Chikkamagaluru ನ ರಾಮನಹಳ್ಳಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ನೂತನ ಕಟ್ಟಡ ಶಂಕುಸ್ಥಾಪನೆಯನ್ನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್, ವಾರ್ಡಿನ ಸದಸ್ಯರಾದ ಲಕ್ಷ್ಮಣ್ ಹಾಗೂ ರಾಮನಹಳ್ಳಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಐಡಿಎಸ್ಜಿ ಕಾಲೇಜಿನ ಪ್ರಾಂಶುಪಾಲರು ಸೇರಿದಂತೆ ಸಮಸ್ತ ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ಮಹಿಳಾ ದಿನಾಚರಣೆಯಂದೇ ಮಹಿಳಾ ಕಾಲೇಜೊಂದರ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಬಹುಶಃ ಇದು ತುಂಬಾ ದಿನದ ಒಂದು ಕನಸು. ಈ ಹಿಂದೆ ನಾನು ಐ ಡಿ ಎಸ್ ಜಿ ಸರ್ಕಾರಿ ಪದವಿ ಕಾಲೇಜಿನ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಬಸವರಾಜ ಟಿ ಸಿ ಬಸವರಾಜ್ ಅವರು ಪ್ರಾಂಶುಪಾಲರಾಗಿದ್ದಲ್ವಾ ಬಸವಣ್ಣ? ಆ ಸಂದರ್ಭದಲ್ಲೇನೆ ಹದಿನಾಲ್ಕು ಹದಿನೈದರಲ್ಲಿ ಚಿಕ್ಕಮಗಳೂರಿಗೆ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್ ಬೇಕು ಅಂತೇಳಿ ಅವತ್ತಿನ ಶಾಸಕರಾದ ಸಿ ಟಿ ರವಿಯವರು ಮತ್ತು ಅವತ್ತು ಎಂ ಎಲ್ ಸಿ ಆಗಿದ್ದಂಥ ಗಾಯತ್ರಿ ಶಾಂತೇಗೌಡರು ಅವರು ಅವತ್ತು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಯಿತು. ಅದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ನೂತನ ಕಟ್ಟಡಕ್ಕೆ ಎರಡು ಕೋಟಿ ಅನುದಾನನೂ ಬಿಡುಗಡೆ ಆಯಿತು ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಗೆ ಐ ಡಿ ಎಸ್ ಸಿ ಕಾಲೇಜಿಗೂ ಸಹ ಎರಡು ಕೋಟಿ ಹೆಚ್ಚುವರಿ ಕೊಠಡಿ ಮಾಡಲಿಕ್ಕೆ ಬಿಡುಗಡೆ ಆಗಿದೆ. ಆದ್ರೆ ಅದೆಲ್ಲಕ್ಕಿಂತ ಸಂತೋಷ ಏನು ಅಂದ್ರೆ, ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ದಿವಸ ನಮ್ಮ ಸರ್ಕಾರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕೊಡುಗೆಯಾಗಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ಎರಡು ಕೋಟಿ ಅನುದಾನ ಕೊಟ್ಟು ಶಂಕುಸ್ಥಾಪನೆ ಮಾಡಿದ್ದು ಅದು ಬಹಳ ವಿಶೇಷ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಶಿಕ್ಷಣ ಅಂದ್ರೆ ಹುಲಿಯ ಹಾಲಿದ್ದಂತೆ ಅಂತ. ಹುಲಿಯ ಹಾಲಿದ್ದಂತೆ ಶಿಕ್ಷಣ ಅಂದ್ರೆ ಅಂತ. ಹುಲಿಯ ಹಾಲನ್ನ ಕುಡಿದ ಒಂದು ಹುಲಿ ಹೇಗೆ ಗರ್ಜಿಸ್ತದೋ ಹಾಗೆ ಶಿಕ್ಷಣವನ್ನ ಕಲಿತವರು ಹುಲಿ ತರ ಗರ್ಜಿಸ್ತಾರೆ. ಹಾಗಾಗಿ ಶಿಕ್ಷಣವನ್ನ ಎಲ್ಲರೂ ಕಲಿಬೇಕು ಈ ದೇಶದ ಜನ ಅಂತ ಹೇಳಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ. ಮತ್ತೊಮ್ಮೆ ಈ ಸಂದರ್ಭ ಒಟ್ಟು ಇವತ್ತು ಎರಡು ಎರಡು ನಾಲ್ಕು ಕೋಟಿ ಕಾಮಗಾರಿಗಳಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನು ಅವರು ನಾಲ್ಕು ತಿಂಗಳಲ್ಲಿ ಗುತ್ತಿಗೆದಾರ ಹೇಳಿದ್ದಾರೆ ಅಂತ ಹೇಳಿದ್ರು. ನಾಲ್ಕು ತಿಂಗಳಲ್ಲಿ ನನಗೆ ಗೊತ್ತು ಅಷ್ಟು ಸಾಧ್ಯ ಇಲ್ಲ. ಆದ್ರೆ ಕನಿಷ್ಠ ಆರು ತಿಂಗಳೊಳಗಡೆ ಆರು ತಿಂಗಳೊಳಗಡೆ ಈ ಕಟ್ಟಡ ಮುಗಿಸಿದ್ರೆ ಆ ನಂತರ ಈ ಕಟ್ಟಡದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಬರೀ ಕಟ್ಟಡ ಕಟ್ಟರೆ ಸಾಕಾಗಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಡೆಸ್ಕ್ಗಳು, ಬೇರೆ ಬೇರೆ ಏನು ನಿಮಗೆ ಉಪನ್ಯಾಸಕರಿಗೆ ಮತ್ತೆ ವಿದ್ಯಾರ್ಥಿನಿಯರಿಗೆ ಬೇಕೋ ಅದರ ಸಂಪೂರ್ಣ ವ್ಯವಸ್ಥೆಯನ್ನ ಖಂಡಿತ ನಾವು ಮಾಡ್ಕೊಡ್ತೇನೆ ಅನ್ನೋ ಒಂದು ಭರವಸೆನ ಈ ಸಂದರ್ಭದಲ್ಲಿ ಹೇಳ್ತಾ.
ನಂತರ ನಗರಸಭಾ ಅಧ್ಯಕ್ಷರಾದ ಸುಜಾತ ಮಾತನಾಡಿ, ಶಿಕ್ಷಣವು ಪ್ರತಿಯೊಬ್ಬ ಮನುಷ್ಯನ ಏಳಿಗೆಗೆ ಪ್ರಮುಖ ಅಸ್ತ್ರವಾಗಿ ಕೆಲಸ ಮಾಡುವ ಪ್ರಮುಖ ಸಾಧನವಾಗಿದೆ. ಅಂತಹ ಶಿಕ್ಷಣವನ್ನ ಪಡೆದು ಸಾಧನೆ ಮಾಡುವಂತೆ ವಿದ್ಯಾರ್ಥಿನಿಯರಿಗೆ ಕಿವಿ ಮಾತು ಹೇಳಿದ್ರು.
ಮುಚ್ಚುತ್ತಾ ಇದ್ದಾವೆ. ಎಲ್ಲ ಪ್ರೈವೇಟ್ ಶಾಲಾ ಕಾಲೇಜುಗಳಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಸೇರಿಸ್ತಾ ಇದ್ದೀವಿ. ಆದರೆ M B B S engineering ಮಾತ್ರ ಗೌರ್ಮೆಂಟ್ ಶಾಲೆ ಫ್ರೀ ಸೀಟ್ ಬೇಕು ನಮಗೆ ಅಂತ ಅವಾಗ ಮಾತ್ರ ಗೌರ್ಮೆಂಟ್ ಶಾಲೆಗಳಿಗೆ ಹೋಗ್ತಿದ್ದೀವಿ. ಆ ರೀತಿ ಆಗಬಾರದು.
ಎಜುಕೇಷನ್ ಅಂತಕ್ಕಂಥದ್ದು ಒಂದು ವೆಪನ್ನು. ಆ ಅಸ್ತ್ರ ಅನ್ನೋ ಎಜುಕೇಷನ್ ಅನ್ನೋದಿದ್ರೆ ನಾವು ಯಾವ ಸಾಧನೆ ಬೇಕಾದ್ರೂ ಸಾಧಿಸ್ಬೋದು, ದೇಶನ ಸುಭದ್ರವಾಗಿ ಇಟ್ಕೋಬೋದು. ಆ, ವಿದೇಶಗಳಿಂದ ಯಾವುದೇ ಒಂದು ಅನಾಹುತ, ಅನ್ಯಾಯ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರೀತಿನಲ್ಲೂ ನಮಗೆ ಒಂದು ವಿದ್ಯೆ ಅನ್ನೋದಿದ್ರೆ ನಾವು ಒಂದು ಸಾಧನೆನ ಸಾಧಿಸ್ಬೋದು.
Suddi eighteen ಸದಾ ನಿಮ್ಮೊಂದಿಗೆ.